ವಿಕ್ರಮ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ರೆಬಲ್ ಸ್ಟಾರ್ ಅಂಬರೀಶ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಸಿಂಗಪುರಕ್ಕೆ ಕರೆದೊಯ್ಯಲಾಗಿದೆ. ವಿಕ್ರಮ್ ಆಸ್ಪತ್ರೆಯಿಂದ ಬೆಳಗ್ಗೆ 4:45ಕ್ಕೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕರೆತರಲಾಯಿತು. ಅಲ್ಲಿಂದ ಏರ್ ಆಂಬ್ಯುಲೆನ್ಸ್ ಮೂಲಕ ಸಿಂಗಾಪುರಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ಅಂಬರೀಶ್ ಜೊತೆ ಪತ್ನಿ ಸುಮಲತಾ ಹಾಗೂ ವಿಕ್ರಮ್ ಆಸ್ಪತ್ರೆ ವೈದ್ಯರು ಸಿಂಗಾಪುರ್ಗೆ ಪ್ರಯಾಣ ಬೆಳೆಸಿದ್ದಾರೆ. ಕಳೆದ ಶುಕ್ರವಾರ ಸಂಜೆ ಅಂಬರೀಶ್ ಅವರು ತೀವ್ರ ಅನಾರೋಗ್ಯದ ಸಮಸ್ಯೆಯಿಂದ ವಿಕ್ರಮ್ ಆಸ್ಪತ್ರೆಗೆ ದಾಖಲಾಗಿದ್ರು. ಪ್ರಮುಖವಾಗಿ ಶ್ವಾಸಕೋಶದ ಇನ್ಫೆಕ್ಷನ್ನಿಂದ ಅವರು ಬಳಲ್ತಾ ಇದ್ರು. ಅಲ್ಲದೆ ಸ್ಲೀಪ್ ಆಪ್ನಿಯಾ ಅನ್ನುವಂತಹ ಒಂದು ಸಮಸ್ಯೆ ಕೂಡ ಅವರನ್ನ ತೀವ್ರವಾಗಿ ಕಾಡ್ತಾ ಇತ್ತು. ಸತತ ಒಂದು ವಾರಗಳ ಕಾಲ ವಿಕ್ರಮ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು ಅಂಬರೀಶ್ ಅವರು. ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಅವರನ್ನ ಸಿಂಗಪೂರ್ಗೆ ವೈದ್ಯರ ತಂಡ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯನ ನೀವು ಗಮನಿಸ್ತಾ ಇದ್ದೀರಾ. ವಿಕ್ರಮ್ ಆಸ್ಪತ್ರೆಯಿಂದ ಅಂಬರೀಶ್ ಅವರನ್ನ ಹೊರತರ್ತಾ ಇರುವಂತಹ ದೃಶ್ಯ ನೀವೀಗ ನೋಡ್ತಾ ಇದ್ದೀರಾ. ಸುಮಾರು 4:45 ಬೆಳಗಿನ ಸುಮಾರಿಗೆ ಅಂಬರೀಶ್ ಅವರನ್ನ ಆಂಬ್ಯುಲೆನ್ಸ್ ಮೂಲಕ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿಂದ ವಿಶೇಷ ಏರ್ ಆಂಬ್ಯುಲೆನ್ಸ್ ವಿಮಾನದ ಮೂಲಕ ಸಿಂಗಾಪುರ್ಗೆ ಕರೆದುಕೊಂಡು ಹೋಗಲಾಗುತ್ತೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನ ಮುಂದುವರಿಸಲಾಗುತ್ತೆ. ಸದ್ಯದ ಮಟ್ಟಿಗೆ ಒಂದು ವಾರಗಳಿಂದ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಂತಹ ಅಂಬರೀಶ್ ಆರೋಗ್ಯದಲ್ಲಿ ಸಾಕಷ್ಟು ಚೇತರಿಕೆ ಕಂಡುಬಂದಿದೆ. ಆದರೆ ಉನ್ನತ ಚಿಕಿತ್ಸೆಗಾಗಿ ಹಾಗೂ ಅವರ ವಿಶ್ರಾಂತಿಗಾಗಿ ಸಿಂಗಾಪುರ್ಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಮೌಂಟ್ ಎಲಿಜಬೆತ್ ಅನ್ನೋ ಆಸ್ಪತ್ರೆಯಲ್ಲಿ ಇವರಿಗೆ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಈ ಹಿಂದೆ ಸೂಪರ್ ಸ್ಟಾರ್ ರಜನಿಕಾಂತ್ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಇದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ರು. ಈಗ ಅಂಬರೀಶ್ ಅವರಿಗೂ ಕೂಡ ಇಲ್ಲೇ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಇನ್ನು ಇದಕ್ಕೂ ಮುನ್ನ ಮಾತನಾಡಿದ ಅಂಬರೀಶ್ ಪತ್ನಿ ಸುಮಲತಾ, ಅಭಿಮಾನಿಗಳ ಹರಕೆ ಹಾಗೂ ಹಾರೈಕೆ ಫಲಿಸಿದೆ. ಅಂಬರೀಶ್ ಗುಣಮುಖರಾಗಿದ್ದಾರೆ, ಆದರೆ ವಿಶ್ರಾಂತಿಗಾಗಿ ವಿದೇಶಕ್ಕೆ ಕರೆದೊಯ್ತಾ ಇದ್ದೇವೆ ಅಂದ್ರು. ಅಲ್ಲದೆ ಅಭಿಮಾನಿಗಳು ಯಾವುದೇ ವದಂತಿಗೆ ಕಿವಿಗೊಡಬೇಡಿ ಅನ್ನೋ ಮನವಿ ಕೂಡ ಮಾಡಿದ್ರು.
ಸಾವಿರಾರು ಜನ ಅಭಿಮಾನಿಗಳು ಅವ್ರು ಸಲ್ಲಿಸಿರುವಂಥ ಪೂಜೆ ಪ್ರಾರ್ಥನೆ ಅಂಬರೀಷ್ ಅವರಿಗೆ ನಿಜವಾಗ್ಲೂ ಅದೇ ದೇವರ ಆಶೀರ್ವಾದ ಅಂತ ನಾನು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ.
ಇವತ್ತು ಅದೇ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಿಮ್ಮೆಲ್ಲರ ಆಶೀರ್ವಾದ, ಅಭಿಮಾನಿಗಳಿಗೆ ನಾನು ಹೇಳ್ತಾ ಇರೋದು, ಎಲ್ಲರ ಆಶೀರ್ವಾದದಿಂದ ಅವರು ವಿಕ್ರಮ್ ಹಾಸ್ಪಿಟಲಲ್ಲಿ ಇರೋ ಡಾಕ್ಟರ್ಸು ಹಗಲು ರಾತ್ರಿ ನೋಡದೆ ಒಂದು ತಾಯಿ ಮಗುನ ಹೇಗೆ ನೋಡ್ಕೋತಾಳೋ ಅದೇ ರೀತಿ ಅವರು ಶ್ರಮಿಸಿ ಅವರನ್ನು ಒಂದು ಅಪಾಯಕರವಾದ ಸ್ಥಿತಿಯಿಂದ ಹೊರಗೆ ಕರ್ಕೊಂಡ್ಬಂದಿದ್ದಾರೆ. ದಯವಿಟ್ಟು ನಾನು ಮೊನ್ನೆ ಅಷ್ಟೇ ನಿಮ್ಮಲ್ಲಿ ಬೇಡ್ಕೊಂಡಿದ್ದೀನಿ, ಯಾವುದೇ ವದಂತಿಗಳಿಗೆ ಕಿವಿ ಕೊಡಬೇಡಿ. ಅವ್ರದ್ದು ಮೆಡಿಕಲ್ ಕಂಡೀಷನ್ ಏನಿದೆ ಅದು ಬರೀ ಡಾಕ್ಟರ್ಸ್, ವಿಕ್ರಮ್ ಹಾಸ್ಪಿಟಲಲ್ಲಿರೋ ಡಾಕ್ಟರ್ಸ್ ಹೇಳಿದ್ದಷ್ಟೇ ನಿಜ, ಬಾಕಿ ಯಾವುದೂ ಸರಿಯಾದ ಇನ್ಫಾರ್ಮೇಷನ್ ಅಲ್ಲ. ಸರಿ, ಒಂದು ಮಿಸ್ಇನ್ಫಾರ್ಮೇಷನ್ ಇದೆ, ಸುಳ್ಳು ವದಂತಿಗಳಿದೆ, ಅದನ್ನು ಯಾರೂ ಕಿವಿ ಕೊಡಬೇಡಿ. ಅದನ್ನು ಕೇಳಿಬಿಟ್ಟು ನಿಮಗೆ ಆತಂಕ ಆಗ್ಬೋದು. ಅದಕ್ಕೆ ನಾನು ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಡಾಕ್ಟ್ರುಗಳಿಲ್ಲಿ Vikram hospital staff, doctor Satish, doctor Ravish, doctor Raghu, doctor Vijay, doctor Vikram ಇವ್ರು ಕೊಟ್ಟಿರೋವಂಥ ಸಪೋರ್ಟ್ಗೆ ನಾನು ಎಷ್ಟೇ thanks ಹೇಳಿದ್ರು ಸಾಲಲ್ಲ. ಡಾಕ್ಟರ್ ರಂಗನಾಯಕ್ ಇವ್ರನ್ನೆಲ್ಲ ನಿಜವಾಗ್ಲೂ ಎಷ್ಟೇ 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 thanks ಹೇಳಿದ್ರು ಸಾಲಲ್ಲ. ಇನ್ನೊಂದು ವಿಷಯ ಏನು ಅಂತಂದರೆ, ಇವಾಗ ಈ ಒಂದು ಸ್ಥಿತಿ ಅಪಾಯಕರವಾದ ಸ್ಥಿತಿಯಿಂದ ಅವರು ಹೊರಗೆ ಬಂದಿದ್ದಾರೆ. ಆದರೆ ಇನ್ನು ಮುಂದಕ್ಕೆ ಅವರು ಪೂರ್ತಿಯಾಗಿ ಚೇತರಿಸ್ಕೊಳ್ಬೇಕಾಗಿದೆ. ಅವ್ರ ಲಂಗ್ಸ್ ಇನ್ನೂ ಇಂಪ್ರೂವ್ ಆಗಬೇಕಾಗಿದೆ, ಇನ್ನೂ ಸ್ಟ್ರಾಂಗ್ ಆಗಬೇಕಾಗಿದೆ. ಈ ಒಂದು ಕಾರಣ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲ ನಾವು ಡಿಸ್ಕಷನ್ ಮಾಡಿ ಡಾಕ್ಟರ್ಸ್ ಪರ್ಮಿಷನ್ ರಿಕ್ವೆಸ್ಟ್ ತಗೊಂಡು ನಾವು ಅವರನ್ನು ಸಿಂಗಪೂರ್ಗೆ ಕರ್ಕೊಂಡೋಗಿ ಅವರನ್ನು ಪೂರ್ತಿ ರೆಸ್ಟಲ್ಲಿಟ್ಟು ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ವಾಪಸ್ ಕರ್ಕೊಂಬರೋಕ್ಕೇನೆ ಈ ಒಂದು ನಿರ್ಧಾರ ನಾವು ಮಾಡಿದ್ದೀವಿ. ಇದರಲ್ಲಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕಿದೆ, ನಿಮ್ಮೆಲ್ಲರ ಆಶೀರ್ವಾದ ಬೇಕಿದೆ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾರು ಇದರಲ್ಲಿ ಬೇರೆ ಬೇರೆ ಏನೂ ರೀಸನ್ಸ್ ಹುಡ್ಕೋಕೆ ಹೋಗಬೇಡಿ. ಮಾಧ್ಯಮದವ್ರಿಗೆ ಇದೆ ನನ್ನ ರಿಕ್ವೆಸ್ಟು, ಇದೊಂದೇ ನಿಜ. ಅವ್ರ ಪತ್ನಿಯಾಗಿ ನಾನು ಇಲ್ಲಿಂದ ಅವ್ರನ್ನ ಒಂದು ಪೇಷಂಟಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಾಪಸ್ ಅವರ ಅಭಿಮಾನಿಗಳಿಗೆ ನಿಮ್ಮ ರೆಬಲ್ ಸ್ಟಾರಾಗೆ ಕರ್ಕೊಂಬರ್ತೀನಿ. ಈ ಒಂದು ನಂಬಿಕೆ ನನಗಿದೆ. ದೇವರ ಆಶೀರ್ವಾದ, ನಿಮ್ಮ ಪ್ರೀತಿ ಸಾಕು.
ಇನ್ನು ಅಂಬರೀಷ್ರನ್ನ ನೋಡೋದಕ್ಕೆ ಅವಕಾಶ ಮಾಡಿಕೊಡುವಂತೆ ಅಭಿಮಾನಿಗಳು ಪಟ್ಟು ಹಿಡಿದಿದ್ರು. ಆಸ್ಪತ್ರೆ ಮುಂದೆನೆ ಉರುಳು ಸೇವೆ ಮಾಡಿದ್ರು.
ಇಂದು ಬೆಳಗ್ಗೆ 4:45 ಸುಮಾರಿಗೆ ವಿಕ್ರಮ್ ಆಸ್ಪತ್ರೆಯಿಂದ Ambreesh ಅವರನ್ನ ಸಿಂಗಾಪುರಕ್ಕೆ ಶಿಫ್ಟ್ ಮಾಡೋದಕ್ಕೆ ಆಂಬ್ಯುಲೆನ್ಸ್ ಮೂಲಕ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನಕ್ಕೆ ಕರೆದುಕೊಂಡು ಹೋಗಲಾಯಿತು. ಆದರೆ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಪಟ್ಟು ಹಿಡಿದ್ರು. Ambreesh ಅವರನ್ನ ತೋರಿಸಲೇಬೇಕು, ಒಮ್ಮೆ ಆದರೂ ಅವರನ್ನ ನೋಡಲೇಬೇಕು ಅಂತ ಪಟ್ಟು ಹಿಡಿದು ಉರುಳು ಸೇವೆ ಮಾಡ್ತಾ ಇರುವಂತಹ ದೃಶ್ಯನ ನೀವೀಗ ನೋಡ್ತಾ ಇದ್ದೀರಾ. Ambreesh ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಆದರೆ ಇನ್ನಷ್ಟು ಚೇತರಿಕೆಗೆ, ಇನ್ನಷ್ಟು ಚಿಕಿತ್ಸೆಗೆ ಹಾಗೂ ವಿಶ್ರಾಂತಿಗಾಗಿ ಅವರನ್ನ ಸಿಂಗಪೂರ್ನ ಮೌಂಟ್ ಎಲಿಜಬೆತ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು ಒಮ್ಮೆಯಾದರೂ Ambreesh ಅವರನ್ನ ನೋಡಬೇಕು ಅನ್ನೋ ಆಸೆಯಿಂದ ಈ ಸಂದರ್ಭದಲ್ಲಿ ಪ್ರತಿಭಟನೆಗೆ ಇಳಿದಿದ್ರು. ಉರುಳು ಸೇವೆ ಮಾಡೋದರ ಮೂಲಕ Ambreesh ಅವರನ್ನ ಒಮ್ಮೆ ತೋರಿಸಿ ಅಂತ ಹೇಳ್ತಾ ಇದ್ರು. ಇನ್ನು ಈ ವೇಳೆ ನಟ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅಭಿಮಾನಿಗಳನ್ನ ಸಮಾಧಾನಪಡಿಸಿದ್ರು.
ಒಳಗೆ ಬಿಡ್ತಾ ಇಲ್ಲ. ನಾವು ಇಷ್ಟು ಆತ್ಮೀಯರು, ಅಣ್ಣ ಅಂದರೆ ನಾವು ಪ್ರಾಣ, ನಾವು ಅಷ್ಟು ಪ್ರಾಣ. ಇವತ್ತವರೆಗೂ ನಾವು ಹೋಗಿ ನೋಡೋಕ್ಕಾಗಲಿಲ್ಲ. ಅಂದರೆ ಉದ್ದೇಶ ಏನಿಲ್ಲ, ಅಲ್ಲಿ ಒಂದು ಒಬ್ಬರು 10 ಜನ ಯಾರು ಹೋಗ್ತಾ ಇದ್ದಾಗ ಅವ್ರಿಗೇನು ಬಳಗ ಕಮ್ಮಿ ಅಲ್ಲ, ಬಳಗ ಕಮ್ಮಿ ಅಲ್ಲ.
ನೀವು ಸ್ವಲ್ಪ ಒಳಗಡೆ ಹೋಗಿ ಬಂದು ಹೇಳಿದ್ರೆ ನಮಗೆ ಖುಷಿ ಆಗತ್ತೆ.
ಎಲ್ಲರೂ ನೋಡಿ ಹೋದಾಗ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಒಂದು ಬೈಕೋಸ್ಕರ ಡಾಕ್ಟ್ರ್ ಯಾರನ್ನೂ ಅಲೋ ಮಾಡ್ತಾ ಇಲ್ಲ. ಅವ್ರು ಚೆನ್ನಾಗಿರ್ಬೇಕು ಅನ್ನೋದು ತಾನೇ ಎಲ್ಲರೂ ನಮ್ಮ ಆಸೆ.
ನಿಜವಲ್ವ ಅಣ್ಣ?
ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಸಿಂಗಾಪುರಕ್ಕೆ
ನನಗೇನು ಗೊತ್ತಿಲ್ಲ, ನನಗೆ ಹೋಗ್ತಾವ್ರೆ ಅಂತ ಗೊತ್ತು, ಈಗ ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ನನಗೆ. ನಾವು ಇಷ್ಟು ಆತ್ಮೀಯರು, ಅಣ್ಣ ಅಂದರೆ ನಾವು ಪ್ರಾಣ, ನಾವು ಅಷ್ಟು ಪ್ರಾಣ. ಇವತ್ತವರೆಗೂ ನಾವು ಹೋಗಿ ನೋಡೋಕ್ಕಾಗಲಿಲ್ಲ. ಅಂದರೆ ಉದ್ದೇಶ ಏನಿಲ್ಲ, ಅಲ್ಲಿ ಒಂದು ಒಬ್ಬರು 10 ಜನ ಯಾರು ಹೋಗ್ತಾ ಇದ್ದಾಗ ಅವ್ರಿಗೇನು ಬಳಗ ಕಮ್ಮಿ ಅಲ್ಲ, ಬಳಗ ಕಮ್ಮಿ ಅಲ್ಲ.
ನೀವು ಸ್ವಲ್ಪ ಒಳಗಡೆ ಹೋಗಿ ಬಂದು ಹೇಳಿದ್ರೆ ನಮಗೆ ಖುಷಿ ಆಗತ್ತೆ.
ಎಲ್ಲರೂ ನೋಡಿ ಹೋದಾಗ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಒಂದು ಬೈಕೋಸ್ಕರ ಡಾಕ್ಟ್ರ್ ಯಾರನ್ನೂ ಅಲೋ ಮಾಡ್ತಾ ಇಲ್ಲ. ಅವ್ರು ಚೆನ್ನಾಗಿರ್ಬೇಕು ಅನ್ನೋದು ತಾನೇ ಎಲ್ಲರೂ ನಮ್ಮ ಆಸೆ.
ನಿಜವಲ್ವ ಅಣ್ಣ?
ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಸಿಂಗಾಪುರಕ್ಕೆ
ಯಾರ್ಯಾರು ಜೊತೆ?
ನನಗೇನು ಗೊತ್ತಿಲ್ಲ, ನನಗೆ ಹೋಗ್ತಾವ್ರೆ ಅಂತ ಗೊತ್ತು, ಈಗ ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ನನಗೆ.
ಇನ್ನು ಅಂಬರೀಶ್ರನ್ನ ವಿದೇಶಕ್ಕೆ ಕರೆದೊಯ್ಯುವ ಹಿನ್ನೆಲೆಯಲ್ಲಿ ಬಿಗಿ ಭದ್ರತೆಯನ್ನ ಏರ್ಪಡಿಸಲಾಗಿತ್ತು. 3 ಕೆಎಸ್ಆರ್ಪಿ, 1 ಸಿಆರ್ ತುಕಡಿ ಸೇರಿ ಒಟ್ಟು 300ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಬಿಗಿ ಭದ್ರತೆಯೊಂದಿಗೆ ಆಸ್ಪತ್ರೆಯಿಂದ ವಿಮಾನ ನಿಲ್ದಾಣಕ್ಕೆ ಕರೆದೊಯ್ಯಲಾಯಿತು. ಇವತ್ತು 4:45 ಬೆಳಗಿನ ಹೊತ್ತಿಗೆ Ambreesh ಅವರನ್ನ ಸಿಂಗಾಪುರಕ್ಕೆ ಶಿಫ್ಟ್ ಮಾಡೋದಕ್ಕೆ ಸಕಲ ರೀತಿಯಲ್ಲೂ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಆಂಬ್ಯುಲೆನ್ಸ್ ಮೂಲಕ ಅವರನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕರೆದುಕೊಂಡು ಹೋಗಲಾಯಿತು. ಈ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆ ಆಗಬಾರದು ಅಂತ ಹೆಚ್ಚಿನ ಭದ್ರತೆಯನ್ನ ಈ ಸಂದರ್ಭದಲ್ಲಿ ಕೈಗೊಳ್ಳಲಾಗಿತ್ತು. ಪ್ರಮುಖವಾಗಿ 3 ಕೆಎಸ್ಆರ್ಪಿ ತುಕಡಿ ಹಾಗೂ 1 ಸಿಆರ್ ತುಕಡಿ ಸೇರಿದಂತೆ ಒಟ್ಟು 300ಕ್ಕೂ ಹೆಚ್ಚು ಪೊಲೀಸರನ್ನ ಈ ಸಂದರ್ಭದಲ್ಲಿ ನಿಯೋಜನೆ ಮಾಡಲಾಗಿತ್ತು. ಅದರ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಬಿಗಿ ಭದ್ರತೆಯೊಂದಿಗೆ ಆಸ್ಪತ್ರೆಯಿಂದ ವಿಮಾನ ನಿಲ್ದಾಣಕ್ಕೆ Ambreesh ಅವರನ್ನ ಕರೆದೊಯ್ಯಲಾಯಿತು.